ನಾಗಾಭರಣರಿಂದ ಬಿಡುಗಡೆಯಾಯಿತು ಪದ್ಮನಾಭ್ ಕನಸು ಬೆಟ್ಟದ ಹೂವು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪುನೀತ್ ರಾಜ್ಕುಮಾರ್ ನಟಿಸಿ ಪಾರ್ವತಮ್ಮ ರಾಜ್ಕುಮಾರ್ ನಿರ್ಮಾಣ ಮಾಡಿದ್ದ ಬೆಟ್ಟದ ಹೂವು ಸಿನಿಮಾ ದೊಡ್ಡ ಇತಿಹಾಸವನ್ನ ಸೃಷ್ಟಿ ಮಾಡಿತ್ತು. ನೂರಾರು ವರ್ಷಗಳ ಕಾಲ ನೆನಪಿನಲ್ಲಿ ಉಳಿಯುವಂಥ ಬೆಟ್ಟದ ಹೂವು ಚಿತ್ರವನ್ನ ಎನ್ ಲಕ್ಷ್ಮೀನಾರಾಯಣ್ ನಿರ್ದೇಶನ ಮಾಡಿದ್ರು. ಈ ಸಿನಿಮಾವನ್ನಾಧರಿಸಿ ಬೆಟ್ಟದ ಹೂವು ಆಧುನಿಕ ಭಾರತದ ಸಾಮಾಜಿಕ ರಾಮಾಯಣ ಅನ್ನೋ ಪುಸ್ತಕವನ್ನ ಹೊರತಂದಿದ್ದಾರೆ. ಎಸ್ಡಿಎಂ ಸ್ನಾತಕೋತ್ತರ ಕೇಂದ್ರದ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿರೋ ವಿರಾಟ್ ಪದ್ಮನಾಭರ ಕನಸಿನ ಪುಸ್ತಕವನ್ನು ಸ್ನೇಹ ಬುಕ್ ಹೌಸ್ ಪ್ರಕಾಶಕರಾದ ಕೆಬಿ ಪರಶಿವಪ್ಪ ಜಗದ ಮುಂದಿಟ್ಟಿದ್ದಾರೆ. ಹೆಸರಾಂತ ನಿರ್ದೇಶಕ ಟಿಎಸ್ ನಾಗಾಭರಣ ಪುಸ್ತಕ ಬಿಡುಗಡೆ ಮಾಡಿ ಪದ್ಮನಾಭರ ಮಹತ್ತರ ಕೆಲಸ ಈಗಿನ ಕಾಲಘಟ್ಟಕ್ಕೆ ಎಷ್ಟು ಮುಖ್ಯ ಅಂತ ವಿವರಿಸಿದ್ದಾರೆ.